ಹಾಯ್ ಫ್ರೆಂಡ್ಸ್, ತುಳುನಾಡು ಚಾನಲ್ಗೆ ಸ್ವಾಗತ. ನಾನಿವತ್ತು ಮಕ್ಕಳಿಗೆ ಸ್ಪೆಲ್ಲಿಂಗ್ಸನ್ನು ಹೇಗೆ ನೆನಪಲ್ಲಿ ಇಟ್ಕೊಳ್ಳೋದು ಅಂತ ಒಂದು ಸಣ್ಣ ಟ್ರಿಕ್ಸ್ ಹೇಳಿಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಅಂತ.
ಇದು 1st standerd EVS book. ಇವಾಗ ಇದರಲ್ಲಿ ಎಲ್ಲ ಇವಾಗೆಲ್ಲ ಇರೋದು ಸ್ಪೆಲ್ಲಿಂಗ್ಸ್. ಸ್ಪೆಲ್ಲಿಂಗ್ಸನ್ನು ಕಲೀಲೇಬೇಕು ಮಕ್ಕಳು. ಅದು ಎಲ್ಲ ಸ್ಪೆಲ್ಲಿಂಗ್ ಆಗುವಾಗ ಮಕ್ಕಳಿಗೆ ಫುಲ್ಲು ತಲೆಯಲ್ಲಿ ಮಿಕ್ಸ್ ಆಗ್ತದೆ. ಯಾವತ್ತು ನಾವು ಸ್ಪೆಲ್ಲಿಂಗ್ಸನ್ನು ಮಕ್ಕಳಿಗೆ ಬಾಯಿಪಾಠ ಮಾಡಿಸಲೇಬಾರ್ದು. ಯಾಕೆ ಗೊತ್ತಾ? ಅದು ಎಕ್ಸಾಮಲ್ಲಿ ಎಲ್ಲ ಮಕ್ಕಳಿಗೆ ಮರೆತು ಹೋಗ್ತದೆ. ಅದಕ್ಕೋಸ್ಕರ ನಾವು ಒಂದೊಂದು ವರ್ಡನ್ನು ಹೇಗೆ ತಲೆಯಲ್ಲಿ ಇಟ್ಕೊಳ್ಬೇಕು, ಹೇಗೆ ತಲೆಯಲ್ಲಿ ಇಟ್ಟರೆ ಯಾವ ಅಕ್ಷರವನ್ನು ಹೇಗೆ ಯಾವ ವರ್ಡ್ಗೆ ಬರೀಬೋದು ಅಂತ ನಾನು ಸುಲಭವಾಗಿ ನಿಮಗೆ ಹೇಳಿಕೊಡ್ತೇನೆ. ರಫ್ ಬುಕ್ ತಗೊಳ್ತಿದ್ದೀನಿ ನೋಡಿ ಇಲ್ಲಿ. ಫಸ್ಟಿಗೆ ನಾನು ಬನಾನ ಬರಿತಿದ್ದೀನಿ. BANANA, banana ಅಂತ ಬರ್ತಿದ್ದೀನಿ. ಇದನ್ನು ನಾವು ಮಕ್ಕಳು ಹೇಗೆ ನೆನಪಲ್ಲಿ ಇಟ್ಕೊಳ್ಳೋದು? ಬನಾನ ಅಂತ ಅದನ್ನು ಬಾಯಿ ಪಾಠ ಹಾಕಲೇಬಾರ್ದು ಯಾವತ್ತು ವರ್ಡನ್ನು, ಅಕ್ಷರಗಳನ್ನು. ಅದಕ್ಕೆ ಫಸ್ಟಿಗೆ ನಾವು ಹೇಗೆ ಹೇಳಿಕೊಡ್ಬೇಕಂದ್ರೆ ಮಕ್ಕಳಿಗೆ, ಬಾ, ಬಾ ಅಂದರೆ ಯಾವ ಬರುತ್ತದೆ? BA, ಬಾ, ಬಾ, ನಾ, ನ, ಬನಾನ. ಅದಕ್ಕೆ ಮಕ್ಕಳಲ್ಲಿ ನಾವು ಮಕ್ಕಳು ಬರೆಯುವಾಗ ಮಕ್ಕಳಲ್ಲಿ ಹೇಳಬೇಕು ಬಾಯಲ್ಲಿ. ಬಾ ಅಂದರೆ BA ಬರ್ತದೆ, ಬಾ. ನಾ, ನಾಗೆ ಯಾವ ಬರ್ತದೆ? NA. ವಾಪಸ್ ನಾ, ನಾ. ಗೊತ್ತಾಯ್ತಾ? BANANA. ಆವಾಗ ಮಕ್ಕಳು ಹೇಗೆ ಎಕ್ಸಾಮಲ್ಲಿ ಬರೆಯುವಾಗ ನೆನಪಲ್ಲಿ ಇಟ್ಕೊಳ್ತಾರೆ. ಇವಾಗ ಬನಾನ ಅಂತ ಒಂದು ಕೊಟ್ಟಿರ್ತಾರೆ ಅವರಿಗೆ, ಅವರಿಗೆ ಸ್ಪೆಲ್ಲಿಂಗ್ ಬರೆಯೋಕೆ ಇರುತ್ತೆ. ಅದಕ್ಕೆ ನಾವು ಬ ನ ನ ಮಕ್ಕಳಿಗೆ ಈ ರೀತಿ ಹೇಳಿಕೊಟ್ರೆ ಸ್ಪೆಲ್ಲಿಂಗ್ ಬರೆಯೋಕ್ಕೂ ಅರ್ಥ ಆಗ್ತದೆ. BA ಅಂದರೆ ಬಾಗೆ BA ಬರ್ತದೆ, ಬಾ. ನಾ, ನಾಗೆ NA, NA, ಬ ನ ನಾ, ನಾಗೆ NA, ಬ ನ ನ. ಆಗ ಕರೆಕ್ಟ್ ಅರ್ಥದೆ ಮಕ್ಕಳಿಗೆ. ಇನ್ನೊಂದು ಫಿಶ್ ಅಂತ ಹೇಳುವ. Fish, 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 fish. ಗೊತ್ತಾಯ್ತಾ? ಇವಾಗ ಫಿಶ್, ಫೀಗೆ ಯಾವ ಬರ್ತದೆ? FI ಅಂತ ಹೇಳ್ಬೇಕು ಮಕ್ಕಳ ಜೊತೆ. FI, ಫಿ. ವರ್ಡ್ ಪ್ರೊನೌನ್ಸ್ ಮಾಡಬೇಕು ನಾವು. FI, ಫಿ. ಶ್, ಶ್ಗೆ S, ಶ್, H, S, H, ಹಾಗೆ FISH. ಹೀಗೆ ಹೇಳಿಕೊಟ್ರೆ ಮಕ್ಕಳಿಗೆ ಕರೆಕ್ಟಾಗಿ ಎಕ್ಸಾಮಲ್ಲಿ ಬರೆಯೋಕೆ ಅರ್ಥ. ಯಾಕೆಂದರೆ ಎಕ್ಸಾಮ್ ಬರೆಯುವಾಗ ಮಕ್ಕಳು ವರ್ಡನ್ನು ಬಾಯಲ್ಲಿ ಹೇಳಿಕೊಂಡು ಬರೀತಾರೆ.
ಅಂಡ ಸ್ಟಾಪ್ ಅಂಡ. ಇನ್ನೊಂದು ವರ್ಡ್ ಹೇಳ್ತಿದ್ದೀನಿ ಇಲ್ಲಿ ನೋಡಿ. ಫುಡ್, ಫುಡ್, ಫೂ, ಫೂ, ಫೂ ಯಾವುದು ಬರ್ತದೆ? ಫೂ, ಫೂ, ಫಾ, ಫಾಕ್ಕೆ ಎಫ್ ಬರ್ತದೆ ಅಂತ ಹೇಳ್ಬೇಕು. ಫಾ, ಫೂ, ಫಾ, ಫುಡ್, ಫೂ. ಗೊತ್ತಾಯ್ತಾ? ಫಾಗೆ ಎಫ್ ಬರ್ತದೆ. ಫೂ ಬರುವಾಗ ಓ ಓ, ಫೂ. ಡ್, ಡ್, ಡ್ ಯಾವುದು ಬರ್ತದೆ? ಡ್ ಅಂದರೆ ಫುಡ್, ಡ್ ಅಂದರೆ ಡ, ಡ ಅಂದರೆ ಡ್, ಡಿ, ಡ್ ಈಗ ಬರ್ತದೆ. ಫೂ ಡ್ ಡ್, ಗೊತ್ತಾಯ್ತಾ? ಫುಡ್. ಅದಕ್ಕೆ ಫೂ ಡ್ ಡ್, ಫೂ ಒಮ್ಮೆ ಪ್ರೊನೌನ್ಸ್ ಮಾಡಬೇಕು ಮಕ್ಕಳು, ಇನ್ನೊಮ್ಮೆ ಡ್. ಆವಾಗ ಲಾಸ್ಟ್ಗೆ ಸ್ಪೆಲ್ಲಿಂಗ್ ಯಾವ್ದು ಬರ್ತದೆ? ಡಿ ಬರ್ತದೆ. Next apple, A P P L E, apple. App, ಆ, ಆ ಬರುವಾಗ ಯಾವ್ದು ಸ್ಪೆಲ್ಲಿಂಗ್ ಬರ್ತದೆ? ಆ್ಯಪಲ್ಗೆ ಆ, ಎ, ಆ, ಪ್, ಪುಗೆ ಪಿ, ಪ್, ಆ್ಯಪ್. ಳ್, ಳುಗೆ ಎಲ್ ಬರ್ತದೆ. ಆ್ಯಪಲ್, ಲ್, ಎಲ್, ಳುಗೆ L, apple, E pronounce, A P P L E, apple. Next carrot, ಕ್ಯಾ, ಕ್ಯಾರೆಟ್, ಕ್ಯಾರೆಟ್. ಕ್ಯಾ, ಕ್ಯಾ ಬರುವಾಗ ಯಾವ ಬರ್ತದೆ? ಕ್ಯಾ ಫಸ್ಟಿಗೆ ಯಾವ್ದು ಹೇಳ್ಬೇಕು ಮಕ್ಕಳಿಗೆ? ಕ್ಯಾ ಅಂತ ಹೇಳಿಕೊಡಿ. ಕ್ಯಾ, ಕ್ಯಾ, ರೇ, ರೇ, ಆರ್, ಆರ್, ಕ್ಯಾರೆಟ್, ಟ್, ಟಿ, ಕ್ಯಾ ರೇ ಟ್, carrot, C A R R O, carrot, ಟ್, ಟಿ. ಸ್ಲೀಪ್, ಸ್ಲೀಪ್, ಸ್ಲೀಪ್. ಇದನ್ನು ಹೇಗೆ ಹೇಳಿಕೊಡೋದು ಗೊತ್ತಾ? ಸ್ಲೀ, ಸ್, ಸ್ಲೀ, ಸ್ಲೀ ಬರುವಾಗ ಎಸ್ ಎಲ್, ಸ್ಲೀ, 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 ಈ, ಸ್ಲೀಪ್, ಪಿ, ಪ್, ಸ್ಲೀ, ಸ್ಲೀಪ್, ಪ್, ಸ್ಲೀಪ್. ಇನ್ನೊಂದು word coconut, coconut, coconut. Next ಇದನ್ನು ಹೇಗೆ ಹೇಳುವುದಂದರೆ, ಕಾ, ಕಾ, ಕಾ ಬರುವಾಗ ಕಾ, ಸಿ ಒ, ಕಾ, ಕಾ, ಕೋ, ಕಾ, ಕಾ, ನಟ್, ನ, ನ ಬರುವಾಗ ಯಾವುದು ಬರ್ತದೆ? ಎನ್, ನ, ಟ್, ನಟ್, you, ಟ್, ಟಿ, ನಟ್. ಕಾ, ಕಾ, ಕಾ ಬರುವಾಗ ಸಿ ಒ ಹೇಳಬೇಕು. ಸಿ ಒ, ಕಾ, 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 ಕ, ನ, ನ, ಕಾ, ಕ, ನ ಬರುವಾಗ N U T, coconut.
Next tomato, tomato, tomato. ಇವಾಗ ಟೊಮಾಟೊ ಸ್ಪೆಲ್ಲಿಂಗ್ ಟೋ, ಟಿ ಓ, ಟೋ, ಮಾ, ಟೋ ಮಾ, ಬೇರೆ ಮಾ, ಟೋ ಮಾ, ಟೋ, ಟಿ ಓ, ಟೋ ಮಾ, ಟೋ, ಟೊಮಾಟೊ. ವಾಟರ್ ಮೆಲೋನ್, ವಾ, ವಾಟರ್ ಮೆಲೋನ್. ಇವಾಗ ವಾಟರ್, ವಾ ವಾ, ವಾಟರ್ ಮೆಲೋನ್ಗೆ ವಾ ಫಸ್ಟಿಗೆ ಯಾವ ಸ್ಪೆಲ್ಲಿಂಗ್ ಇರೋದು? ವಾ ವಾ, ಡಬ್ಲ್ಯೂ ಎ ಸ್ಪೆಲ್ಲಿಂಗ್ ಕಲಿಸಿ. ವಾ ವಾ, ಟ ಟ, ವಾ ಟ ಟ ಬರುವಾಗ ಇ ಟಿ ಇ, ವಾಟ ರ್, ವಾಟ ರ್ ರ್ ಆರ್, ಆವಾಗ ವಾಟರ್ ಆಯಿತು. ವಾ ಟ ರ್ ಮೆಲೋನ್, ಮೇ ಮೇ ಬರುವಾಗ ಎಂ ಇ ಮೇ ಲೋ ಎಲ್ ಓ ಲೋ, ವಾಟರ್ ಮೇಲೋ ನ್ ನ್ ಎನ್, ವಾಟರ್ ಮೆಲೋನ್. ಇನ್ನೊಂದು ವರ್ಡ್ ಪ ಪಾಯ, ಪಪಾಯ, ಪಪಾಯ. ಪ ಪ ಬರುವಾಗ ಯಾವ ಸ್ಪೆಲ್ಲಿಂಗ್ ಬರುತ್ತೆ? ಪ ಅಂತ ಹೇಳಿಕೊಡಿ. ಪ ರಿಟರ್ನ್ ಪ, ಪಿ ಪ ಪ ಯ ಯ ಬರುವಾಗ ವೈ ಎ, ಪ ಪ Y A, papaya. Next radish, radish, R A D I S H, ರ್ಯಾ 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 ಬರುವಾಗ ಯಾವ ಬರ್ತದೆ? ರ್ಯಾ ಫಸ್ಟ್ ಸ್ಪೆಲ್ಲಿಂಗ್ ಅಕ್ಷರ ರ್ಯಾ ರ್ಯಾ ಬರುವಾಗ ಆರ್ ಎ ರ್ಯಾ ಡಿ ರ್ಯಾ ಆಯಿತು. D D I D I radish, radish, S H ಶ್, ರ್ಯಾಡಿಶ್. ಶ್ ಬರುವಾಗ ಎಸ್ ಸ್ಪೆಲ್ಲಿಂಗ್ ಬರ್ತದೆ, H radish, radish. Rabbit, R A B B I T. ಮಕ್ಕಳಿಗೆ ಹೇಳಿಕೊಡುವಾಗ ರ್ಯಾ ಫಸ್ಟ್ ಅಕ್ಷರ ಯಾವುದು ಕಲಿಸ್ಬೇಕು? ರ್ಯಾ, ಆರ್ ಎ, ರ್ಯಾ ಬರುವಾಗ ಆರ್ ಎ ಬರ್ತದೆ. ರ್ಯಾ ಬಿ ಬಿ ಬರುವಾಗ ಬಿ ಬಿ, ರ್ಯಾಬಿ ಟ್ ಟ್ ಟಿ ಟ್. ಲಾಸ್ಟಿಗೆ ಯಾವ ಸ್ಪೆಲ್ಲಿಂಗ್ ಬರ್ತದೆ? ಟ್ ಟ್ ಬರುವಾಗ ಟಿ ಬರ್ತದೆ, rabbit. Next peacock, P E A C O C K, peacock. ಇವಾಗ ಪಿ ಫಸ್ಟ್ ಸ್ಪೆಲ್ಲಿಂಗ್ ಬರುತ್ತೆ P P E A, P P E A, ಕಾ ಕಾ ಸಿ ಓ, ಪಿಕಾಕ್ ಪಿಕಾಕ್, ಸಿ ಕ್ ಕೆ ಕ್. ಲಾಸ್ಟ್ ಸ್ಪೆಲ್ಲಿಂಗ್ ಯಾವುದು?
ಕ್ಯಾರೆಟ್ ಆಯಿತು. ಇನ್ಮೇಲೆ
ಸ್ಲೀಪ್ ನೋಡಿ, ಸ್ಲೀಪ್ ಇದನ್ನು ಕೂಡ ಹಾಗೆ ಎಸ್ ಎಲ್ ಸ್ಲೀಪ್, ಪ್ ಪ್ ಆದ್ಮೇಲೆ ಪಿ, ಲಾಸ್ಟ್ಗೆ ಯಾವ ಸ್ಪೆಲ್ಲಿಂಗ್ ಬರ್ತದೆ? ಪಿ. ನೆಕ್ಸ್ಟ್ ಕಾಕನಟ್, ಕಾ ಸಿ ಓ, ಕಾ ಬರುವಾಗ ಸಿ ಓ ಬರ್ತದೆ. ಕಾ ಕಾ ರಿಟರ್ನ್ ಕಾ ಸಿ ಓ ಸಿ ಓ ಕಾ. ನಟ್ ನ ನ ನ ಬರುವಾಗ ಎನ್ ಬರ್ತದೆ. Nut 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 U ಟ್ ಟಿ ಟಿ ಬರ್ತದೆ, ಟ್ coconut coconut. Next tomato, ಟೋ ಟೋ ಬರುವಾಗ ಟೋ ಟಾ ಟಾ ಬರುವಾಗ ಟಿ ಟಾ ಟೋ ಮ ಎಂ ಎ ಮ ಮ ಟೋ ಮ ಆಯಿತು. ಟೊಮಾಟೋ ಟೋ ಟಿ ಟೋ ಟಾ ಬರ್ತದೆ, ಟಾ ಟಿ ಓ. ಹಾಗೆಲ್ಲ ಅಕ್ಷರವನ್ನು ನೋಡಿ, ವಾಟರ್ ಮೆಲೋನ್, ಪಪ್ಪಾಯ ಎಲ್ಲ ಸ್ಪೆಲ್ಲಿಂಗ್ಸನ್ನು ನೀವು ಹಾಗೆ ಬಾಯಲ್ಲಿ ಮಕ್ಕಳಿಗೆ ಕಲಿಸಿಕೊಡಿ. ನಮಗೂ ಈಸಿ ಆಗುತ್ತೆ, ಮಕ್ಕಳಿಗೂ ತುಂಬ ತಲೆಯಲ್ಲಿ ಉಳಿಯುತ್ತೆ. ಎಕ್ಸಾಮ್ಗೆ ಬರೆಯುವಾಗ ತುಂಬ ಈಸಿ ರೀತಿಯಲ್ಲಿ ನಾವು ಮಕ್ಕಳಿಗೆ ಯಾವತ್ತು ಸ್ಪೆಲ್ಲಿಂಗ್ಸನ್ನು ಕಲಿಸುವ. Next spelling beans. B B ಬರುವಾಗ B E B A B E A B ನ್ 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 N beans S beans beans. Spelling B ನ್ S beans. Next guava, G U A guava.
ಮಕ್ಕಳಿಗೆ ಹೀಗೆ ಹೇಳಿಕೊಡಿ, ಅವರಿಗೂ ಈಸಿ ಆಗುತ್ತೆ, ನಮಗೂ ಈಸಿ ಆಗುತ್ತೆ. ಬೀನ್ಸ್, ಪೊಟ್ಯಾಟೊ ಹಾಗೆ. ನಾನು ಹೀಗೆ ನ್ಯೂ new Tricks ಇದ್ದರೆ ನಾನು ಹೇಳ್ತಾ ಬರ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.